ಹೈಪರ್ ಪಿಗ್ಮೆಂಟೇಷನು, ಡರ್ಮಿಸ್ ಲೆವೆಲಲ್ಲಿರೋ ಪಿಗ್ಮೆಂಟೇಷನು ತುಂಬ ಕಷ್ಟ ಅಂತ ಹೇಳ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತೊಂದು ರಾಮಬಾಣದ ಒಂದು ಜಾದು ಆಗಿರೋ ಒಂದು ವಿಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದು ಕಡಾ ಖಂಡಿತ ಆಗುತ್ತೆ. ಬಟ್ ಇದರಲ್ಲಿ ಏನು ಅಂದರೆ ನೀವು ಜಾಕಾಯಿ ಮತ್ತು ಮುಲತಿದು ಪ್ಯಾಚ್ ಟೆಸ್ಟ್ ಮಾಡಬೇಕಾಗುತ್ತೆ. ನಾನೀಗಾಗಲೇ ಇಪ್ಪತ್ತೈದು ಜನ ನಮ್ಮ ಸಬ್ಸ್ಕ್ರೈಬರು ಪಿಗ್ಮೆಂಟೇಷನಿಂದ ವಾಸಿಯಾಗಿದೆ ಅನ್ನೋದಕ್ಕೆ ನಾನು ಪ್ರೂವ್ ಮಾಡಿ ಹೇಳ್ತೀನಿ. ಮುಲತಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಅಷ್ಟು ಜನಕ್ಕೆ ಜಾಕಾಯಿಂದ ವಾಸಿಯಾಗಿದೆ, ಆಯಿತಾ? ಮೂರು ನಾಲ್ಕು ಪರ್ಸೆಂಟ್ ಅನ್ನೋರಿಗೆ ತುಳಸಿ. ಸೊ ಜಾಸ್ತಿ ನಲಪ ಮರಾಡಿ, ಮುಲತಿ, ತುಳಸಿ, ಜಾಕಾಯಿ. ಓಕೆ, ನಲಪ ಮರಾಡಿ, ಮುಲತಿ ಒಂದು, ಜಾಕಾಯಿ ಒಂದು, ತುಳಸಿ ಒಂದು, ಮೂರು ಭಾಗ ತಗೊಳ್ಳೋಣ. ಈ ಮೂರು ಭಾಗದಲ್ಲಿ ಇವತ್ತು ನಾನು ಮೂರು ಭಾಗನೂ ಸೇರಿ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಇದು ಯಾರ್ಯಾರು ಉಪಯೋಗಿಸ್ಬೋದು ಅನ್ನೋದಕ್ಕೆ first hyper pigmentation, dermis level pigmentation. ನಿಮ್ಗೆ ಅದೂ ಗೊತ್ತಾಗಲಿಲ್ಲ, ನಮ್ಗೆ ಹೇಮ ನಮ್ಗೆ ಯಾವುದು ಡರ್ಮಿಸು ಯಾವುದು ಹೈಪರ್ ಪಿಗ್ಮೆಂಟೇಷನ್ ಗೊತ್ತಿಲ್ಲ ಅನ್ನೋರಿಗೆ ನೀವೇನು ಮಾಡಿ ಅಂದರೆ, ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ಇದ್ದು ನಿಮಗೆ ಈ ನಲಪಮ ಯೂಸ್ ಮಾಡಿದ್ರೂ ಹೋಗ್ತಿಲ್ಲ ಅನ್ನೋರು ಇದನ್ನು ಫಾಲೋ ಮಾಡಬೇಕು, ಓಕೆನಾ? ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಅನ್ ಅರ್ಥ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಯಾಕಂದರೆ ನಮ್ಮ ಫ್ರೆ ನಮ್ಮ ಸಬ್ಸ್ಕ್ರೈಬರ್ ಹತ್ರ ಶೇರ್ ಮಾಡಿನೇ, ಒಬ್ಬರು ಸಬ್ಸ್ಕ್ರೈಬರ್ ನನ್ನ ಚಾನಲ್ನ ನೋಡಿ ಶೇರ್ ಮಾಡಿನೇ ಅವ್ರ ಫ್ರೆಂಡಿಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತದೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತೊಂದು ಜಾದು ತಂದಿದ್ದೀನಿ. ತುಳಸಿ ಇದೆ, ಮುಲತಿ ಇದೆ ಮತ್ತು ಜಾಕಾಯಿ ಇದೆ. ಬನ್ನಿ ಅದು ಯಾವ ರೀತಿ ಮಾಡಿದೆ ಅಂತ ಒಂದ್ಸಲ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಬಂದ್ಬಿಡಿ ವಿಡಿಯೋ. ಆಮೇಲೆ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡಿ, ಓಕೆನಾ ಫ್ರೆಂಡ್ಸ್? ಇಲ್ಲೊಂದು ಸುಮಾರು ನನಗೆ ಒಂದು ಚಮಚದಷ್ಟು ಹಸಿ ಹಾಲು ಬೇಕಾಗುತ್ತೆ. ನಾನು ಅದನ್ನು ಡಿವೈಡ್ ಮಾಡ್ಕೊಳ್ತೀನಿ. ಓಕೆ, ಕಾಲು ಕಾಲು ಚಮಚ ಅಂತ ಇಲ್ಲಿ ಜಾಕಾಯಿನ ಪೇಸ್ಟ್ ಮಾಡ್ಕೊಳ್ತೀನಿ. ಓಕೆ, ನಿಮಗೆ ಜಾಕಾಯಿ ಪೌಡ್ರು ಸಿಕ್ಕಿದ್ರೆ ಅದೇ ಯೂಸ್ ಮಾಡ್ಕೊಳ್ಳಿ. ಬಟ್ ಪೌಡ್ರದ್ದು ಎಫೆಕ್ಟ್ ಬೇರೆ ಇರುತ್ತೆ, ನಾವು ಈ ಥರ ತೇಯ್ಕೊಂಡು ಮಾಡೋ ಎಫೆಕ್ಟೇ ಬೇರೆ ಇರುತ್ತೆ, ಓಕೆನಾ? ನೋಡಿ, ತಿಕ್ಕು ಪೇಸ್ಟ್ ಬಂದಿದೆ, ಇಷ್ಟು ಸಾಕು. ಓಕೆ, ಈಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತೀನಿ, ಓಕೆನಾ? ನೋಡಿ, ನೀರು ಹಾಕಿ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಹಸಿ ಹಾಲು. ಅದಕ್ಕೆ ಮುಲತ್ತಿ, ಜಾಕಾಯಿ ತಗೊಳ್ತೀನಿ, ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ, ಎಷ್ಟು ಬೇಕೋ ಅಷ್ಟು. ನೀವು ಪ್ಯಾಕೆಟ್ ತೊಗೊಳಂಗಿದ್ರೆ ಒಂದು ಎರಡು ಮೂರು ಚಮಚ ಪ್ಯಾಕೆಟಷ್ಟು ಎತ್ತಿಟ್ಬಿಡಿ, ನನಗೆ ಇನ್ನೂ ಹಾಲು ಬೇಕಾಗುತ್ತೆ.
ನನಗೆ ಇನ್ನೂ ಒಂದು ಕಾಲು ಚಮಚದಷ್ಟು ಹಾಲು ಬೇಕಾಗುತ್ತೆ. ಇದಿರಲಿ ಪ್ಯಾಕ್, ಟೈಟ್ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ. ಹಾಂ ನೋಡಿ, ಈ ಥರ ಇರಬೇಕು ಪ್ಯಾಕ್. ಓಕೆ, ಇದನ್ನು ಈಗ ಇದನ್ನು ತೇಕೋತಾ ಇದ್ದೀನಿ, ಆಯಿತಾ? ಈಗ ಇದು ನಮಗೆ ಲೇಪನ ರೆಡಿಯಾಗುತ್ತೆ. ಓಕೆ, ಈಗ ನೆಕ್ಸ್ಟ್ ಫ್ರೆಂಡ್ಸ್, ಇಲ್ಲಿ ನಾಲ್ಕರಿಂದ ಐದು ನಾಟು ಇದು ತುಳಸಿ ತೊಗೊಂಡಿದ್ದೀನಿ. ಓಕೆನಾ? ಫಸ್ಟು ಇದನ್ನು ಕುಟ್ಕೊಳ್ತೀನಿ. ನೋಡಿ, ಈ ಥರ ಆದಮೇಲೆ ಜಾಕ ಇದು ಏನು ಮಾಡಿಟ್ಕೊಂಡಿದ್ನೋ ಅದನ್ನು ಹಾಕ್ಕೊಂಡು, ಓಕೆ, ಹಾಂ, ಈಗ ಇದು ನನಗೆ ನುಣ್ಣಗೆ ಬರಬೇಕು ಪೇಸ್ಟು, ಅದು ಗೊತ್ತೇ ಆಗಬಾರ್ದು ತುಳಸಿಯಿಂದ ಅಂತ. ಓಕೆ, ತೇಕೋತಾ ಇದ್ದೀನಿ ತುಳಸಿ ಮತ್ತು ಜಾಕಾಯಿ. ನನಗದು ಲೇಪನ ಥರ ಬರಬೇಕು. ಈಗ ಇದನ್ನು ತೇಕೋತೀನಿ. ಓಕೆ, ಇವಾಗ ಇದು ರೆಡಿ ಇದೆ ಪೇಸ್ಟ್ನ. ಮುಲತಿ ಮತ್ತು ಜಾಕಾಯಿ ಇಲ್ಲಿ ತುಳಸಿ, ಓಕೆ, ಮುಲತಿ ಸಿ ಮುಲತಿ ಜಾಕಾಯಿ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇದು ಎರಡೇ ಸಾಕು. ಓಕೆನಾ? ಎಸ್, ಫಸ್ಟು ಮುಖನ ಕಡಲೆ ಹಿಟ್ಟಲ್ಲಿ ತೊಳೆದಿರಬೇಕು. ಆಸ್ ಯೂಶುವಲ್ ನಾನು ಯಾವಾಗಲೂ ಅದನ್ನು ಹೇಳ್ತೀನಿ ಫ್ರೆಂಡ್ಸ್. ಈಗ ತುಳಸಿದು ಇದು ಮಾಡ್ಕೊಂಡ್ವಲ್ಲ ನೋಡಿ, ಈ ಥರ ಇರಬೇಕು ಅದು, ಗೊತ್ತಾಯ್ತಾ? ಸೋರಂಗಿಲ್ಲ ನೋಡಿ, ನಾನು ಹಿಂಗೆ ಮಾಡ್ತಿದ್ರು ಸೋರ್ತಾ ಇಲ್ಲ ಅದು. ಸೊ ಸ್ಟ್ಯಾಗ್ನೆಂಟಾಗಿ ನಿಂತಿದೆ. ಸ್ಟ್ಯಾಗ್ನೆಂಟ್ ಆಗಿರೋ ನಿಂತಿರೋದೇ ಬೇಕು ನನಗೆ.
ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ನೋಡಿ, ಇದು ಸ್ಲೋ ಮೋಷನಲ್ಲಿ ಮಾಡಬೇಕು. ರಪ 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 ಅಂತ ಎಳ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ಹೈಪರ್ ಪಿಗ್ಮೆಂಟೇಷನು ತುಂಬ ವರ್ಷದಿಂದ ಇರುತ್ತೆ, ಡರ್ಮಿಸ್ ಲೆವೆಲಲ್ಲಿರೋ ಪಿಗ್ಮೆಂಟೇಷನು ತುಂಬ ವರ್ಷದಿಂದ ಇರುತ್ತೆ, ಏನು ಮಾಡೋದು ಅದು ಜಗ್ತಾ ಇರಲ್ಲ. ಸೊ ಆ ನಿಟ್ಟಿನಲ್ಲಿ ನೋಡಿ ಈ ಥರ ಇದನ್ನು ಅರ್ಜೆಂಟಲ್ಲಿ ಮಾಡೋಕ್ಕಾಗಲ್ಲ, ಹೇಳ್ಬಿಟ್ಟಿದ್ದೀನಿ. ಇದು ನಿಧಾನಕ್ಕೆ ಒಂದು ಐದು ನಿಮಿಷ ನಾನು ನಿಧಾನಕ್ಕೆ ಮಾಡಬೇಕು. ಇದಾದಮೇಲೆ ಒಂದು ಸ್ಟೆಪ್ ಇದೆ, ಹೇಳ್ತೀನಿ ಏನು ಅಂತ. ಚೆನ್ನಾಗಿ ಕುತ್ಕೊಳ್ಬೇಕದು. ಚೆನ್ನಾಗಿ ಕುತ್ಕೊಳ್ಳಿ. ಬುಡದ ಸಮೇತ ತೆಗೆದ್ಬಿಡುತ್ತೆ ಇದು, ಸತತವಾಗಿ ಯೂಸ್ ಮಾಡ್ತಾ ಬಂದರೆ. ಆಯಿತಾ? ಈಗ ನಾನು ಐದು ನಿಮಿಷ ಬಿಟ್ಬಿಡ್ತೀನಿ. ಐದು ನಿಮಿಷ ನಾನು ಏನೂ ಟಚ್ ಮಾಡೋಕ್ಕೋಗಲ್ಲ, ಇದು ಹೀಗೆ ಇರುತ್ತೆ. ಆಮೇಲೆ ಹೇಳ್ತೀನಿ, ಇದಕ್ಕೊಂದು ರಾಮಬಾಣ ಇದೆ, ಅದು ಏನು ಮಾಡಬೇಕು ಎತ್ತ ಅಂತ ನಾನು ಹೇಳ್ತೀನಿ, ಓಕೆನಾ? ಆಮೇಲೆ ಸ್ಕಿಪ್ ಮಾಡಿ ಮಾತ್ರ ಕೇಳಬೇಡಿ ಫ್ರೆಂಡ್ಸ್, ಯಾಕಂದರೆ ಸುಮಾರಷ್ಟು ಮೆಸೇಜ್ ಇರುತ್ತೆ, ಬೇಜಾರು ಮಾಡ್ಕೊಂಬೇಡಿ, ಪದೇ ಪದೇ ಅದೇ ಕ್ವೆಶನ್ಸ್ ಬರುತ್ತೆ, ಆಯಿತಾ? ನಾನು ಬೇರೆಯವ್ರಿಗೆ ಆನ್ಸರ್ ಮಾಡ್ಕೊಂಡು ಕೂತ್ಕೊಳ್ಳ, ನಾನು ಇನ್ಫಾರ್ಮೇಟಿವ್ ಕೊಟ್ಟಿರ್ತೀನಿ ವೀಡಿಯೋಲಿ, ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಷ್ಟೇ ನಾನು ಕೇಳ್ಕೊಳ್ಳೋದು, ಓಕೆ? ಯಾಕಂದರೆ ಇದ್ರಲ್ಲಿ ಸುಮಾರು ಜನಕ್ಕೆ ವಾಸಿಯಾಗಿದೆ. ಇವತ್ತು ನಾನು ತಂದಿರೋ ಚಾಲೆಂಜ್ ಆಗಿ ತೊಗೊಂಡಿದ್ದೀನಿ ಹೈಪರ್ ಪಿಗ್ಮೆಂಟೇಷನು ಮತ್ತು ಡರ್ಮಿಸ್ ಲೆವೆಲ್. ನೋಡಿ, ಇದು ಹೀಗೆ ಇರುತ್ತೆ. ಐದು ನಿಮಿಷ, ಕರೆಕ್ಟಾಗಿ ಐದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಇದು ಫ್ರೀಝರಲ್ಲಿ ಇಟ್ಟಿದ್ದೀನಿ ಸುಮಾರು ಅರ್ಧ ಗಂಟೆ, ಫ್ರಿಜ್ಜಲ್ಲ ಫ್ರೀಝರ್, ಓಕೆ? ಅದು ನಿಮಗೆ ನಿಮಗೆ ಬೇರಾಗಬೇಕು ನಿಮ್ಮ ಸ್ಕಿನ್ಗೆ, ಓಕೆ? ಕೋಲ್ಡ್ ಕಂಪ್ರೆಷನ್ ಕೊಡ್ತಾಯಿದ್ದೀನಿ. ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ಯಾವುದೂ ಅರ್ಜೆಂಟಲ್ಲಿ ಆಗಲ್ಲ, ಆಯಿತಾ? ದಿನ ಮಾಡಬೇಕು ಇದನ್ನು, ಫಸ್ಟ್ ಟೆಸ್ಟ್ ಮಾಡಿಕೊಂಡು ದಿನ ಮಾಡಬೇಕು.
ಓಕೆ, ಇನ್ನೂ ಟೈಮ್ ಇದ್ದರೆ ಇಟ್ಕೊಳ್ಳಿ, ಇನ್ನೂ ಸ್ವಲ್ಪ ಹೊತ್ತು ತೊಂದರೆ ಇಲ್ಲ. ಈಗ ನಾನು ಇದನ್ನು ರಿಮೂವ್ ಮಾಡ್ತಿಲ್ಲ. ಓಕೆ, ಇದೇನು ಹಾಕಿದ್ದೀನೋ ರಿಮೂವ್ ಮಾಡ್ತಾಯಿಲ್ಲ. ಅದ್ರ ಮೇಲೆ ಲೇಪನ ಹಾಕ್ತಾಯಿದ್ದೀನಿ ಮೂಲತಿದು. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಿರ್ಬೇಕು ನಿಮಗೆ ಮೂಲತಿದು. ಸುಮಾರು ಒಂದು ಎಂಟು ನಿಮಿಷ ಇರ್ತೀನಿ. ನೀವು ಬೇಕಾದ್ರೆ ಸೆಮಿ ಡ್ರೈ ಇಟ್ಕೊಳ್ಬೋದು, ತೊಂದರೆ ಇಲ್ಲ. ಓಕೆನಾ? ಒಂದು ಎಂಟು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಕೋಲ್ಡ್ ಕಂಪ್ರೆಷನ್ ಕೊಡಲೇಬೇಕು. ಮಿನಿಮಮ್ ಅರ್ಧ ಗಂಟೆ ಫ್ರೀಝರಲ್ಲಿ ಇಡಲೇಬೇಕು. ಐದರಿಂದ ಒಂದು ಎಂಟರಿಂದ ಹತ್ತು ನಿಮಿಷ ನಿಮ್ಮ ಮುಖದ ಮೇಲೆ ಹಾಗೇ ಇರಬೇಕದು. ಕಂಪ್ರೆಷನ್ ನಿಧಾನ ಕೊಡ್ತಾ ಬರಬೇಕು, ಉಜ್ಜಬಾರ್ದು. ಒಂದ್ರ ಮೇಲೆ ನೋಡಿ ಹಿಂಗೆ ಇಲ್ಲಿ ಇಟ್ಬಿಟ್ಟು ಇಲ್ಲಿಂದ ತೆಗೆದು ಪಕ್ಕಕ್ಕೆ ಪಕ್ಕಕ್ಕೆ ಆ ಥರ ಎಳ್ಕೊಂಡು ಹೋಗಬಾರ್ದು. ಓಕೆನಾ? ಇಡಬೇಕು. ಇದೊಂದು ಸೆಮಿ ಡ್ರೈ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಒಂದು ಎಂಟು ನಿಮಿಷ. ಫ್ರೆಂಡ್ಸ್, ಇಲ್ಲಿ ನೋಡಿ, ಅಮೆಝಾನ್ಗೆ ಹೋಗ್ಬಿಟ್ಟು ನಲಪ ಮರಾಡಿ ಕೇರಳ ಟೀ ಆಯಿಲ್ ಅಂತ ಟೈಪ್ ಮಾಡಿ. ಕಾಣ್ತಿದೆಯಾ ನಿಮಗೆ? ಎಂಟರ್ ಕೊಡಿ. ನೋಡಿ, ಆ ಬಾಟ್ಲು ಮೇಲೆ ಬರೆದಿರಬೇಕು. ಕ್ಲಿಕ್ ಮಾಡಿದಾಗ ನಿಮ್ಗೆ ಇದು ಬರುತ್ತೆ ಫಸ್ಟು ಪಿಕ್ಚರು. ಅದನ್ನು ಕ್ಲಿಕ್ ಮಾಡ್ತೀನಿ ನೋಡಿ, ನಲಪ ಮರಾಡಿ ಕೇರಳ ಟೀ ತೈಲಂ. ಇದನ್ನೇ ನೀವು ತೊಗೊಳ್ಬೇಕಾಗಿರೋದು, ಆಯಿತಾ? ಕೇಳಿಸ್ತಾ ನಿಮಗೆ? ಈ ಥರ ಇರುತ್ತೆ ಅದು, ತೊಗೊಳ್ಳಿ. ಓಕೆನಾ ಫ್ರೆಂಡ್ಸ್? ಇನ್ನು ನೋಡಿ, ಸ್ಕ್ರೀನ್ಶಾಟು ತಕ್ಕೊಟ್ಟಿದ್ದೀನಿ ನಿಮಗೆ. ಆಲ್ಮೋಸ್ಟ್ ಸೆಮಿ ಡ್ರೈ ಆಗಿದೆ. ನಿಮಗೆ ಅಮೆಜಾನ್ನಲ್ಲಿ ಯಾವ ರೀತಿ ನಲಪಮರಾಡಿ ಕೇರಳ ಟೀ ಆಯಿಲ್ನ ಸರ್ಚ್ ಮಾಡೋದು ಅನ್ನೋದು ಇವತ್ತಿನ ವೀಡಿಯೋಲಿ ನಾನು ಮಾಡಿದ್ದೀನಿ, ಅದರದ್ದು ವೀಡಿಯೋ ಮಾಡಿದ್ದೀನಿ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಇವತ್ತು ನಾನು ಸೆಮಿ ಡ್ರೈ, ಯೂಶ್ವಲಿ ನಾನು ಏಯ್ಟ್ ಮಿನಿಟ್ಸ್ ಇರ್ತಿದ್ದೆ. ನಿಮಗೆ ವೀಡಿಯೋ ಶೂಟ್ ಮಾಡಬೇಕು ಅಂತ ಕೇರಳ ಟೀ ತೈಲಂದು ಅಮೆಜಾನ್ನಲ್ಲಿ ನಾನು ಹೇಳಿದ್ದೀನಿ, ಆ ಥರ ಮಾಡ್ಕೊಳ್ಳಿ. ಓಕೆ, Friends, clarity of skin ಯಾವ ರೀತಿ ಇದೆ ಅಂತ ಒಂದ್ಸಲ ನೀಟಾಗಿ ಫೇಸ್ ವೈಪ್ ಮಾಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ನಿಮಗೆ ಬೇರಾಗಬೇಕು ಆ ಕೋಲ್ಡ್ನೆಸ್ಸು, ಓಕೆನಾ? ಒಂದು ಟ್ವೆಂಟಿ ಪರ್ಸೆಂಟಷ್ಟು ಮಾಯಿಶ್ಚರೈಸರ್, ಅಂದರೆ ಮುಖದ ಮೇಲೆ ನೀರು ಹಾಗೆ ಬಿಡೋಣ, ಅದು ಕಂಪ್ಲೀಟಾಗಿ ವೈಪ್ ಮಾಡೋದು ಬೇಡ, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಚಾಲೆಂಜಾಗಿ ತೊಗೊಂಡಿದ್ದೀನಿ. ಹೈಪರ್ ಪಿಗ್ಮೆಂಟೇಷನ್ ಡರ್ಮಿಸ್ ಲೆವೆಲ್ ಅವ್ರಿಗೆ ಡೆಫಿನೆಟಾಗಿ ಅದಕ್ಕೆ ಬೇಗ ವಾಸಿ ಮಾಡೋ ಪ್ರಯತ್ನ ಅಂತೂ ಡೆಫಿನೆಟಾಗಿ ನಾನು ಮಾಡೇ ಮಾಡ್ತೀನಿ. ಸೊ ಅದಕ್ಕೆ ದಿನ ರೆಮಿಡೀಸ್ನ ಒಂದಲ್ಲ ಒಂದು ನಾನು ಚೇಂಜ್ ಮಾಡ್ತಾನೆ ಇರೋದು. ಆನ್ ಅ ಪ್ಯಾರಲಲ್ ನೋಟ್ ನಾನು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ರಿಸಲ್ಟ್ ಬಂದಮೇಲೆ ನಾನು ತೋರಿಸೋದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು ದಯವಿಟ್ಟು ಗೊತ್ತಲ್ಲ, three dots like share subscribe ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಪಕ್ಕದಲ್ಲಿ ಯೂಟ್ಯೂಬ್ ಏನಾದ್ರು ಹೈಪ್ ಕೊಟ್ಟಿದ್ರೆ ದಯವಿಟ್ಟು ಹೈಪ್ ಮಾಡಿ. ನಿನ್ನೆ ಯಾರೋ ಒಬ್ಬರು ಮೆಂಬರ್ಶಿಪ್ ತೊಗೊಂಡಿದ್ದಾರೆ, ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಬೇಡಿ. ನಾನು ಎಲ್ಲ ವೀಡಿಯೋಸಲ್ಲೂ ಹೇಳ್ತಾ ಇದ್ದೀನಿ, ಏನಕ್ಕೆ ದುಡ್ಡು ವೇಸ್ಟ್ ಮಾಡ್ಕೊಳ್ತೀರಾ? ನನಗೇನಾದ್ರು ನೀವು ಮೆಂಬರ್ಶಿಪ್ ತೊಗೊಳ್ಬೇಕು ಅಂತಿದ್ರೆ ನನ್ನ ಚಾನಲ್ ಒಂದು ಹೈಪ್ ಮಾಡಿ. ಯಾರೋ ಒಬ್ಬರು ಸುರೇಖಾನ್ ಅವರು ಅನ್ಸುತ್ತೆ, ದಯವಿಟ್ಟು ಮೆಂಬರ್ಶಿಪ್ ತೊಗೊಳಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Thank you for watching.